ಈಗ MLA ಅವ್ರು ಇಲ್ದಿದ್ರೆ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ, ನಿಮ್ಮನ್ನೇನು ಭಿಕ್ಷೆ ಬೇಡ್ತಾ ಇರ್ಲಿಲ್ಲ. ಅವ್ರು ಇಲ್ದೇ ಇರೋದ್ರಿಂದ ಕಚೇರಿ ಹತ್ರ ಹೋಗ್ತಾ ಇದ್ದೀವಿ.
ಸೆಷನ್ ನಡೀತಿದೆ, MLA sir ಅಲ್ಲಿದ್ದಾರೆ.
ಸರ್, ಈಗ ಎಲ್ಲ ಸರ್, ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕು MLAಗಳು ಮನೆ ಮುಂದೆ ಮಾಡ್ತಾ ಇದೀವಿ.
ಅವ್ರು
ಇಲ್ಲಿ ಚಿಕ್ಕಬಳ್ಳಾಪುರ ಒಂದೇ ಅಲ್ಲ. ಆದ್ರೂ ಸಹ ಇವತ್ತು MLA ಮನೆ ಖಾಲಿ ಮಾಡಿದ್ದಾರೆ. ನಾವೇನ್ ಮಾಡೋಣ? ಅದಕ್ಕೆ ಅವ್ರ ಕಚೇರಿ ಎಲ್ಲಿದೆ ಅಲ್ಲಿಗೆ ಬಂದಿದೀವಿ. ಅದು ಸರಿ ಇಲ್ಲ, ಅದು ಒಳಗಿದೆ ಅಂದ್ರೆ ನಾವೇನ್ ಮಾಡೋಣ ಸರ್? ಆಚೆ ಆಫೀಸ್ ಮಾಡ್ಲಿ, ಇಲ್ಲ ಮನೆ ಹತ್ರ ಮಾಡ್ಕೊಳ್ಳಿ. ಅಲ್ಲ, ಈಗ ಓಟ್ ಹಾಕೋವರೆಗೂ ನಾವು ಬೇಕು. ಓಟ್ ಹಾಕ್ಮೇಲೆ ಈಗ ಮನೆ ಬಿಟ್ಟು ಹೋಗ್ತೀವಿ, ಅವ್ರು ನಮ್ಮ ಮನೆ ಹತ್ರ ಬರ್ತಾರೆ ಅಂದ್ರೆ ಅರ್ಥ ಏನು ಅಲ್ವಾ? ಇದೇನಂತಾರೆ ಹೇಳಿ ಸರ್ ನೀವೇನೇನು? ಅಲ್ಲ, ಈಗ ದಲಿತರು ಓಟ್ ಬರ್ತಿರೋದು. ಅಲ್ಲ ರೀ, ಇವಾಗ ಎಲೆಕ್ಷನ್ ಮಾಡುವಾಗ ಮಾತನಾಡ್ಬೇಕಾಗಿತ್ತು,
ಎಲ್ಲಿದ್ದಾರೆ ಅಂಬೇಡ್ಕರ್ ಅವ್ರಿಗೆ? ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಅಂಬೇಡ್ಕರ್?
ಅಲ್ಲ, ಇವತ್ತು ಹೇಳ್ತಾರೆ ಎಲ್ಲರೂ ನಾವು ಪರವಾಗಿದ್ದೀನಂತ. ಸೆಷನ್ ಅಲ್ಲಿ ಮಾತಾಡ್ಲಿ, ಒಳ ಮೀಸಲಾತಿ ಬಗ್ಗೆ ಜಾರಿ ಮಾಡಿ ಅಂತ ಮಾತಾಡ್ಲಿ.
MLA ಅವ್ರು ಫೋನ್ ಮಾಡಿ ಹೇಳಿ, let him speak it in the dais. ನೀವು ವಿಧಾನಸೌಧದಲ್ಲಿ ಮಾತಾಡ್ಲಿಕ್ಕೆ.
ನೀವು ಅಧಿಕಾರಿಗಳು ಇವತ್ತು ಬರ್ತೀರಾ ಹೋಗ್ತೀರಾ ಸರ್? 35 ವರ್ಷದ ಹೋರಾಟ.
ಅಲ್ಲ, ನಾವು ಜನ ಕಮ್ಮಿ ಇದೆ ಅಂತನಾ? ಅಲ್ಲ ಸರ್, ಗೊತ್ತಿಲ್ಲ ಸರ್, ನಾವು ಮಾಡೋದು ಏನ್ ಮಾಡ್ಬೇಕಂತ. ಅಲ್ಲ, ನಾವೇನು ಒಳಗೆ ಅಲ್ಲಿ ಬಂದ್ರೆ ಮೆಮೊರಂಡಮ್ ಕೊಡ್ತೀವಿ. ನಾವು ಬೀದಿಯಲ್ಲಿ ಅಸ್ಪೃಶ್ಯರಂಗೆ ನೀವು ಅದನ್ನೇ ಆಚರಣೆ ಮಾಡ್ತೀರಲ್ಲ
ನೀವು. ನಾವೇನು
ಎಷ್ಟು ಸರಿ ಇದೆ ಇದು?
ದಲಿತ ವಿರೋಧಿ ಸರ್ಕಾರ ವಿರೋಧಿಗಳಿಗೆ ಜೈ ಧಿಕ್ಕಾರ!
ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ! ಜೈ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ,
ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಜಾರಿ ಆಗ್ಬೇಕು, ಜಾರಿ ಆಗ್ಬೇಕು! ಮೀಸಲಾತಿ ಜಾರಿ ಆಗ್ಬೇಕು!
ಮೇಡಮ್, ಅದು MLA ಆಫೀಸ್ಗೆ ಕೊಡ್ಲಿ ಮೇಡಮ್. ಅವ್ರು ತಾಲೂಕ್ ಮ್ಯಾಜಿಸ್ಟ್ರೇಟ್ ಇವತ್ತು ಅಲ್ವಾ? ಅವ್ರಿಗೆ ಪವರ್ ಇರೋದು, ಅವ್ರಿಗೆ ಇಲ್ಲಿ ನಿಂತ್ಕೋಬೇಕಾಗಿತ್ತು ಅಲ್ವಾ? ಇದೇನಾದ್ರು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ಪೊಲೀಸ್ ಅಲ್ಲ ಮೇಡಮ್ ಇಂಪಾರ್ಟೆಂಟ್, ತಹಸೀಲ್ದಾರ್ ಇಂಪಾರ್ಟೆಂಟ್ ತಾನೆ? ಅಲ್ಲ ಮೇಡಮ್, ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ತಹಸೀಲ್ದಾರ್ ತಾನೆ ಇಂಪಾರ್ಟೆಂಟ್, ಪೊಲೀಸರು ಇಂಪಾರ್ಟೆಂಟ್? ಪಾಪ ಈಗ ನೋಡಿ, ಈಗ ನಮ್ಮ ಜೊತೆ ಮಳೆಯಲ್ಲಿ ನಾವೀಗ ಮೇಡಮ್ ಇದು ಪರ್ಮಿಷನ್ ಕೇಳಿದ್ರೆ ನಾವು ಅಲ್ಲಿ ಹೋಗಿ ನಿಂತ್ಕೊಳ್ತಾ ಇದ್ವಿ ಅಲ್ವಾ? ಇವತ್ತು ನಮ್ಮ ಮಳೆಯಲ್ಲಿ ನೆನೆಯೋ ಥರ ಇರ್ಲಿಲ್ಲ.
ಧ್ವಂಸ ಮಾಡಕ್ ಬಂದಿಲ್ಲ, ನಾವು ಮನವಿ ಕೊಡಕ್ಕೆ ಬಂದಿರೋದು. ಆಯ್ತು, ಒಳಗಡೆ ಬಿಡಕ್ಕೆ ಏನ್ ಸಮಸ್ಯೆ?
MLA ಬರ್ಲಿ.
ಆ CM ಕರ್ಸಿ ಹಾಗಾದ್ರೆ, CM ಕರ್ಸ್ತೀರಾ? ಕರ್ಸಿ ಹಾಗಾದ್ರೆ, CM ಕರ್ಸಿ ಹಾಗಾದ್ರೆ. ಏನ್ರಿ ನಿಮ್ದು ಇದು ದೌರ್ಜನ್ಯ? ಯಾರು ನಿಮ್ಗೆ ಮಾಹಿತಿ ಕೊಟ್ಟಿರೋದು ಒಳಗಡೆ ಬಿಡಬಾರ್ದಂತ? ಯಾರಾದ್ರೂ ಮಾಹಿತಿ ಕೊಟ್ಟಿದ್ದಾರಾ? ಅಲ್ಲ, ಸರ್ಕಾರಿ ಕಚೇರಿ ನಾವೇನು ನಿಮ್ ಸರ್ಕಾರಿ ಕಚೇರಿ ಬೀಗ ಹಾಕೊಂಡ್ಬಿಟ್ಟಿದೀವಾ?
ಎಲ್ಲ ಶೂಟ್ ಮಾಡಕ್ಕೆ.
ಅಲ್ಲ, ನಾವೇನಾದ್ರೂ ನಿಮ್ ಬಾಗಿಲ ಏನಾದ್ರು ಮುಚ್ಚಾಕಕ್ ಬರ್ತಾ ಇದೀವಾ? ಯಾಕೆ ಈ ತರ ನೀವು ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ರಿ ಈಗ?
MLA ಅವರು ಸೆಷನ್ ಅಲ್ಲಿ ಇದ್ದಾರಂತೆ. ಇನ್ಯಾರು ಅವ್ರ ಬದಲೇ
ಬರ್ಲಿ ಸಿಎಂ ಬರ್ಲಿ, ನಮ್ಗೆ ಬೇಡ, ತಹಶೀಲ್ದಾರ್ CM ಬರ್ಲಿ.
ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ.
ದಲಿತ ಸಂಘರ್ಷ ಸಮಿತಿ ಮತ್ತು ಸಂಘಟನೆಗಳ ಒಕ್ಕೂಟ ಹಾಗೂ ಮಾದಿಗ ಸಂಘಟನೆಗಳ ಒಕ್ಕೂಟ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮಾನ್ಯ ಶಾಸಕರ ಮನೆ ಮುಂದೆ ಬಂದು ಧರಣಿ ಕಾರ್ಯಕ್ರಮವನ್ನ ಒಳ ಮೀಸಲಾತಿ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ ಮತ್ತೆ ಧರಣಿ ಮಾಡ್ತಾ ಇದ್ವಿ ತಮಟೆ ಚಳುವಳಿ ಮುಖಾಂತರ.